ಮಾನ್ಯ ಅಧ್ಯಕ್ಷರೇ, ವಿದ್ಯಾಕಾಶಿ ಅಂತ ಪ್ರಸಿದ್ಧ ಆಗಿರುವ ನಮ್ಮ ಧಾರವಾಡದ ಯೂನಿವರ್ಸಿಟಿಯ ಬಾಗಿಲಿನ ಮುಂದೆ ಕೃಷಿ ಭೂಮಿಯಲ್ಲಿ ಅಭಿಮಾನ್ ವೈನ್ಸ್ ಎಂಬ ಸರಾಯಿ ಅಂಗಡಿ ಶುರುವಾಗಿದೆ.
ಸಾಕು.
ನನಗೆ ಗೊತ್ತಿದ್ದ ಮಟ್ಟಿಗೆ ಕಾನೂನಿನ ಪ್ರಕಾರ ಎಣ್ಣೆ ಆಗದ ಭೂಮಿಯಲ್ಲಿ ಸರಾಯಿ ಅಂಗಡಿ ತೆಗೆಯುವಂತಿಲ್ಲ. ವಿದ್ಯಾಸಂಸ್ಥೆಗಳ ಮುಂದೆ, ಧಾರ್ಮಿಕ ಕೇಂದ್ರಗಳ ಮುಂದೆ ಸರಾಯಿ ಅಂಗಡಿ ತೆಗೆಯುವಂತಿಲ್ಲ. HDMC ನಮ್ಮ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ನ ಟ್ರೇಡ್ ಸರ್ಟಿಫಿಕೇಟ್ ಕೂಡ ಈ ಸರಾಯಿ ಅಂಗಡಿಗೆ ಇಲ್ಲ. ಇಷ್ಟೆಲ್ಲ ಇದ್ದಾಗೂ ಕೂಡ ರಾಜಾರೋಷವಾಗಿ ಈ ಸರಾಯಿ ಅಂಗಡಿ ಯೂನಿವರ್ಸಿಟಿ ಬಾಗಿಲಿನಲ್ಲಿ ತೆಗೆದು ಸರಾಯಿ ಮಾರಾಟ ಶುರುವಾಗಿದೆ. ಎಲ್ಲ ಮಕ್ಕಳಿಗೆ ಅಲ್ಲಿರುವಂಥ ವಿದ್ಯಾಭ್ಯಾಸ ಮಾಡಕ್ಕೆ ಬಂದಿರುವಂಥ ಎಲ್ಲ ಮಕ್ಕಳಿಗೆ ಇದರಿಂದ ಭಾಳ ಅಂದ್ರೆ ಭಾಳ ತೊಂದರೆ ಆಗತೈತಿ. ಈ ಕೂಡಲೇ ಈ ಸರಾಯಿ ಅಂಗಡಿಯನ್ನು ತಾವು ಮುಚ್ಚುವಂಥ ಕೆಲಸ ಹಾಗೂ ಕಾನೂನು ಬಾಹಿರ ಈ ಕೆಲಸ ಲೈಸೆನ್ಸ್ ಕೊಟ್ಟಿದ್ದಕ್ಕಾಗಿ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗಿ ನಾನು ಸರ್ಕಾರಕ್ಕೆ, ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ.
ಮಾನ್ಯ ಸಚಿವರು.
ಸಭಾಧ್ಯಕ್ಷರೇ, ಸದರಿ CL2 ನಾವು ಕೊಟ್ಟಿದ್ದು ನಿಜ ಇದೆ, ಅಲ್ಲಿ ಕೊಟ್ಟಿದ್ದೀವಿ. ನಮ್ಮ ಕಾನೂನು ಪ್ರಕಾರ ರೂಲ್ 5ದಲ್ಲಿ ಏನು ಹೇಳಬೇಕಿದೆ ಅದನ್ನೆಲ್ಲವನ್ನು ಗಮನಿಸಿನೇ ತಾನೇ ನಾವು ಕೊಟ್ಟಿರ್ತೀವಿ. ಅದರಲ್ಲಿ ಟ್ರೇಡ್ ಲೈಸೆನ್ಸನ್ನು ಕೊಟ್ಟಿದ್ದಾರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು. ಆ ನಂತರ ರದ್ದು ಮಾಡ್ತಾರೆ. ರದ್ದು ಮಾಡಿದ ನಂತರ ಅವ್ರು ಹೈಕೋರ್ಟ್ಗೆ ಹೋಗಿ ಸ್ಟೇ ತೆಗೆದುಕೊಂಡು ಬರ್ತಾರೆ. ಹೈಕೋರ್ಟ್ನಲ್ಲಿದೆ, ಹೈಕೋರ್ಟ್ನಲ್ಲಿ ಏನು ಡಿಸಿಷನ್ ಆಗುತ್ತೆ ಆ ರೀತಿ ನಾವು ಕ್ರಮ ಕೈಗೊಳ್ತೀವಿ. ಅಧಿಕಾರಿ ಮೇಲ್ಗಡೆ ನಾವು ಕ್ರಮ ಕೈಗೊಳ್ಳಲಿಕ್ಕೆ ನಾವೇನು ರೂಲ್ 5 ಅನ್ನೋದೇನಿರುತ್ತೆ, ಎಷ್ಟು ಡಿಸ್ಟೆನ್ಸು ಮತ್ತೊಂದು ಮಗದೊಂದು, ಅದು ಕರೆಕ್ಟಾಗಿರೋದ್ರಿಂದ ನಾವು ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ತಕ್ಕಂಥ ಅವಶ್ಯಕತೆ ಬರೋದಿಲ್ಲ. ಹೈಕೋರ್ಟ್ ಡಿಸಿಷನ್ ಏನು ಬರುತ್ತೆ ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಧಾರವಾಡಕ್ಕೆ ವಿದ್ಯಾಕಾಶಿ ಅಂತ ಹೇಳ್ತಾರೆ. ಇಡೀ ಕರ್ನಾಟಕದಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಎರಡೇ ವಿಶ್ವವಿದ್ಯಾಲಯಗಳು ಧಾರವಾಡದಲ್ಲಿದ್ದು, ಕರ್ನಾಟಕದಲ್ಲಿದ್ದು. ನಮ್ಮ ಧಾರವಾಡಕ್ಕೆ ಇನ್ನೊಂದು ಸಂಗೀತಗಾರರ ತವರೂರು ಅದು. ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ದಲ್ಲಿ ಇವತ್ತು ಭೀಮಸೇನ್ ಜೋಶಿ, ಸವಾಯ್ ಗಂಧರ್ವ್, ಕುಮಾರ್ ಗಂಧರ್ವ್, ಮಲ್ಲಿಕಾರ್ಜುನ್ ಮನ್ಸೂರ್, ಬಸವರಾಜ್ ಗುರು, ಬಸವರಾಜ್ ಕಟ್ಟಿಮನಿ, ಈ ರೀತಿ ಎಲ್ಲ ಸಂಗೀತ ದಿಗ್ಗಜರು ಅಲ್ಲೇ ನಮ್ಮ ಧಾರವಾಡದಲ್ಲೇನ ಇರುವಂಥ ಊರು. ಧಾರವಾಡದಲ್ಲಿ ಕಲ್ಲು ಒಗೆದ್ರೆ ಒಂದು ಸಾಹಿತ್ಯಗಳ ಮೇಲೆ ಮೇಲೆ ಹೋಗಿ ಬೀಳ್ತೈತೆ ಅಂಥೇಳಿ ಅದು ಪ್ರತೀತಿ ಎಲ್ಲರೂ ಹೇಳ್ತಾರೆ.
ಆಯ್ತು, ಹೇಳಿದಾರಲ್ಲ.
ಅದೇ ವಿಷಯನ ಹೇಳ್ತೇನೆ. ಈ ಸರಾಯಿ ಅಂಗಡಿ ಏನು ಶುರು ಮಾಡಿದಾರಲ್ಲ, ಅದು ನಮ್ಮ ಈ ಧಾರವಾಡದ ಪ್ರಮುಖ ವಿದ್ಯಾಕಾಶಿದ ಅಂತ ಹೆಸರು ಬರಲಿಕ್ಕೆ ಕಾರಣೀಭೂತ ಆದ ಕರ್ನಾಟಕ ಯೂನಿವರ್ಸಿಟಿ ಏನೈತಿ, ಆ ಕರ್ನಾಟಕ ಯೂನಿವರ್ಸಿಟಿ ಗೇಟ್ ಮುಂದೆ ನಿಂತರ ಕರ್ನಾಟಕ ಯೂನಿವರ್ಸಿಟಿ ಗೇಟ್ ಮುಂದೆ ಕಾಣಿಸ್ತೈತಿ. ಈ ಏರಿಯಾ ಏನೈತಿ, ಈ ಸರಾಯಿ ಅಂಗಡಿಯಲ್ಲಿ ಶುರುವಾಗೈತಿ. ಈ ಸರಾಯಿ ಅಂಗಡಿ ಶುರುವಾದ ಮುಂದನ ನಮ್ಮ ಗಿರಡ್ಡಿ ಗೋವಿಂದರಾಜ್ ಪ್ರಸಿದ್ಧ ವಿಮರ್ಶಕರು ಅವ್ರ ಮನೆ ಐತಿ. ಅಲ್ಲೇ ಚನ್ವೀರ್ ಕಣ್ವಿ ಅವ್ರ ಮನೆ ಐತಿ. ಅಲ್ಲೇ MM ಕಲಬುರ್ಗಿ ಅವ್ರ ಮನೆ ಐತಿ. ಅಲ್ಲೇ ರಾಜೂರ್ ಅವ್ರ ಮನೆ ಐತಿ. ಅಲ್ಲೇ ನಿಮ್ಮ ಮಂಗಳೂರಿನ VC ಆಗಿದ್ದ, ಆಮೇಲೆ ನಮ್ಮ UGCಯ ಚೇರ್ಮನ್ ಆಗಿದ್ದ MI Savadatti ಅವ್ರ ಮನೆ ಐತಿ. ಈ ರೀತಿ ಎಲ್ಲ ಪ್ರಮುಖರ, ಸಾಹಿತಿಗಳ, ಚಿಂತಕರ, ವಿಚಾರವಂತರ ಮ್ಯೂಸಿಷಿಯನ್ಸ್ ಮನೆಗಳು ಇರುವಂಥ ಏರಿಯಾ. ಈ ಸರಾಯಿ ಅಂಗಡಿ ಮುಂದನ ಚರ್ಚ್ ಐತಿ. ಈ ಸರಾಯಿ ಅಂಗಡಿ ಮುಂದನ ಉತ್ತಂಗಿ ಚನ್ನಬಸಪ್ಪನವರು 1950ರಲ್ಲಿ 1850ರಲ್ಲಿ ನಮ್ಮ ಧಾರವಾಡದಲ್ಲಿ ಅವರು ಶಾಲೆಯನ್ನು ಶುರು ಮಾಡಿದರು. ಕೇವಲ ಶಾಲೆಯನ್ನು ಶುರು ಮಾಡಲಿಲ್ಲ, ಈ ಉತ್ತರ ಕರ್ನಾಟಕ ಭಾಗ ನೆಗ್ಲೆಕ್ಟ್ ಆದ ಭಾಗ ಉದ್ಧಾರ ಆಗ್ಬೇಕಂತಂದ್ರೆ ಇಲ್ಲಿ ಶಾಲಾ ಶಿಕ್ಷಕರನ್ನ ತಯಾರು ಮಾಡ್ಬೇಕಂತ ಶಾಲಾ ಶಿಕ್ಷಕರಿಗಾಗಿ ಒಂದು ಶಾಲೆಯನ್ನು ಶುರು ಮಾಡಿದರು, ಟೀಚರ್ಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಆ ಉತ್ತಂಗಿ ಚನ್ನಬಸಪ್ಪನವ್ರ ಹೆಸರಲ್ಲೇ ಅಲ್ಲಿ ಒಂದು ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಒಂದು ಸ್ಕೂಲ್ ಶುರು ಮಾಡಿದೆ. ಅದು ಆ ಸ್ಕೂಲ್ ಕೂಡ ಅಲ್ಲೇ ಐತಿ, ಚರ್ಚ್ ಐತಿ. ಈ ರೀತಿ 10 ಹಲವು ಇಂಪಾರ್ಟೆಂಟ್ ಇವು ಅದಾವೆ. ಅದ್ರ ಪಕ್ಕದಲ್ಲಿ ಸರಾಯಿ ಅಂಗಡಿ ಬಾಜುಕನ PG ಅದಾವು, ಲೈಬ್ರರಿ ಅದಾವು.
ಕರೆಕ್ಟ್, ಈಗ ರೂಲ್ಸ್ ಪ್ರಕಾರ ಉಂಟು ಅಲ್ವಾ ಅಂತ ಪ್ರಶ್ನೆ.
ಇದೆಲ್ಲ ಇದ್ದಾಗ ಆ ಜಗಾನು ಕೂಡ ಎಣ್ಣೆ ಆಗ್ಲಿಲ್ದಂಥ ಜಗ ಇದು. ಅವ ಏನು ಮಾಡಿದಾನ ಸರಾಯಿ ಅಂಗಡಿ ಮಾಲೀಕ, ಆ ಏರಿಯಾದ ಕಾರ್ಪೊರೇಷನ್ ಅಂತ ಕಡೆಯಿಂದ ಟ್ರೇಡ್ ಸರ್ಟಿಫಿಕೇಟ್ ತೊಗೋಬೇಕು ಅಲ್ಲಿ ಝೋನಲ್ ಆಫೀಸರ್ ಕಡೆಯಿಂದ. ಅದನ್ನು ತಗೊಳ್ಳಾರ್ದ, ಯಾಕಂದ್ರೆ ಅವ್ನಿಗೆ ಗೊತ್ತಿತ್ತು ಅಲ್ಲಿ ಝೋನಲ್ ಆಫೀಸರ್ ಕೊಡಲ್ಲ ಅಂಥೇಳಿ, ಬೇರೆ ಕಡೆಯಿಂದ ಹೋಗಿ ಒಂದು ಕಡೆಯಿಂದ ಝೋನಲ್ ಆಫೀಸರ್ ಕಡೆಯಿಂದ ಸರ್ಟಿಫಿಕೇಟ್ ತೊಗೊಂಬಂದು ಅದನ್ನು ಇವರಿಗೆ ಕೊಟ್ಟಾನ. ಇದು ತಪ್ಪು ಕೊಟ್ಟಾರಂತೇಳಿ ನಾವು ಆಲ್ರೆಡಿ ಅಲ್ಲಿ ನಿಮ್ಮಂಥ ಇದ್ದಂಥ ಆಫೀಸರ್ಗೂ ಹೇಳಿದ್ವಿ, ನಾವು DC ಅವ್ರ ನೋಟಿಸಿಗೂ ತೊಗೊಂಬಂದಿವಿ, ಇದು ಪ್ರಾಬ್ಲಮ್ ಆಗತೈತಿ, ಇಲ್ಲನ ಶೇರೆ ಅಂಗಡಿ ಶುರು ಮಾಡ್ತಿದಾರಂತ, ಯೂನಿವರ್ಸಿಟಿ ಮುಂದೆನೇ ಸರಾಯಿ ಅಂಗಡಿ ಮಾಡಿದ್ರೆ ತಪ್ಪಾಕೈತಿ, ಅದಕ್ಕೆ ಇದನ್ನು ಬಂದ್ ಮಾಡಿರಿ ಅಂಥೇಳಿ ನಾನು ಹೇಳಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮಂತ್ರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಅಂತಂದ್ರೆ, ಆ ಏರಿಯಾದಲ್ಲಿ ನವೋದಯ ನಗರ, ನಿರ್ಮಲ್ ನಗರ, ಕಲ್ಯಾಣ ನಗರದ ಎಲ್ಲ ಪ್ರಮುಖರು ತಮಗೆ ವಿನಂತಿಯನ್ನು ಕೂಡ ಕೊಟ್ಟಿದ್ದಾರೆ. ನನಗೆ ಗೊತ್ತಾಕೈತಿ, ಸರಾಯಿ ಇವತ್ತು 40,000 ಕೋಟಿ ನಿಮಗೆ ಸರಾಯಿಯಿಂದ ಇನ್ಕಮ್ ಬರತೈತಿ ಸರ್ಕಾರಕ್ಕೆ, ಸರಾಯಿ ಮೇಲೇ ಇದು ಸರ್ಕಾರ ನಡೆದತ್ತೇನೋ ಅಂತೇಳಿ ನನಗೆ ಸಂಶಯ ಕೂಡ ಐತಿ.
ಓಕೆ, ಈಗ ಅದು ಕಾನೂನು ಅದಲ್ಲ ಬೆಲ್ಲ ಇದು ಅದು ರೂಲ್ಸ್ ಪ್ರಕಾರ ಉಂಟು ನೋಡಿ ಈಗ.
ಹಾಗಾಗಿ ಸರಾಯಿ ನಿಮಗೆ ಭಾಳ ಇಂಪಾರ್ಟೆಂಟ್ ರೆವೆನ್ಯೂ, ಆದ್ರೆ ವಿದ್ಯಾರ್ಥಿಗಳ ಜೀವನ ಜೊತೆ ಚಲ್ಲಾಟ ಆಡಬೇಡ್ರಿ. ನಮ್ಮ ಇಡೀ ಉತ್ತರ ಕರ್ನಾಟಕದಿಂದ, ನನಗೆ ಗೊತ್ತಿಲ್ಲ ನೀವು ಧಾರವಾಡದಾಗ ಕಲ್ತಿರ್ಬೋದು ಅಂತ ಅನ್ಕೊಂಡೆ ನಾನು, ಇಡೀ ಉತ್ತರ ಕರ್ನಾಟಕದಿಂದ ಬೀದರ್ದಿಂದ ಹಿಡ್ಕೊಂಡು ನಮ್ಮ ಭಟ್ಕಳದಿಂದ ಮುಂದೆಲ್ಲರೂ ಧಾರವಾಡಕ್ಕೆ ಕಲೀಲಿಕ್ಕೆ ಬರ್ತಾರೆ ಎಲ್ಲ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳು ಹಾಸ್ಟೆಲ್ದಲ್ಲಿ ಇರ್ತಾರೆ, ಅಲ್ಲಿ PGಯಲ್ಲಿ ಇರ್ತಾರೆ, ಅಲ್ಲೇ ಲೈಬ್ರರಿಯಲ್ಲಿ ಓದ್ತಾರೆ. ಹಾಗಾಗಿ ಆ ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟ ಆಡುವಂಥ ಕೆಲಸ ಮಾಡಬೇಡ್ರಿ. ಅವ್ರು ಅಭ್ಯಾಸ ಮಾಡಕ್ಕೆ ಬಂದಿರ್ತಾರೆ, ಅವ್ರಿಗೆ ಸೇರೆ ಕುಡಿಯಾಕ ನೀವು ಉತ್ತೇಜನ ಕೊಡುವಂಥ ಕೆಲಸ ಮಾಡಬೇಡ್ರಿ.
ಓಕೆ,
ಅಲ್ಲಿ ದಯಮಾಡಿ ಆ ಅಂಗಡಿ ಅಲ್ಲಿಂದ ಬಂದ್ ಮಾಡ್ರಿ. ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಅಲ್ಲಿ ಅಂಗಡಿ ಬಂದ್ ಮಾಡ್ರಿ. ಬೇಕಾದಷ್ಟು ಜಾಗ ಅದಾವು ನಿಮಗೆ ಉತ್ಪನ್ನ ಬರಾಕ, ಸರಾಯಿ ಉತ್ಪನ್ನ ಬರಾಕ ರಾಜ್ಯದಲ್ಲಿ ಸಾಕಷ್ಟು ಜಾಗ ಅದಾವು.
ಆಯ್ತು, ಓಕೆ.
ನಮ್ಮ ಧಾರವಾಡದಲ್ಲಿ ಅದನ್ನು ಮಾಡುವಂಥ ಕೆಲಸ ಮಾಡಬೇಡ್ರಿ ಅಂತ ನಾನು ವಿನಂತಿ ಮಾಡ್ತೇನೆ.
ಆ ಬೆಲ್ಲದ ಉತ್ತರ ಕೊಡ್ತಾರಲ್ಲ, ಈಗ ಕೊಟ್ಟಿದ್ದಾರೆ.
ಸಭಾಧ್ಯಕ್ಷರೇ, ಭಾಳ ಚೆನ್ನಾಗಿ ಹೇಳೋದ್ರ ಜೊತೆಗೆ ಅದು ರಿಯಾಲಿಟಿನೂ ಇದೆ. ಅಲ್ಲಿ ಕಾಲೇಜ್ಗಳದಾವೆ, ಅಲ್ಲಿ ಕೆಲವು ವಿದ್ವಾಂಸರು ಅದಾರೆ, ಇದನ್ನೆಲ್ಲ ಒಪ್ಪೋಣ. ಹೈಕೋರ್ಟ್ ಸ್ಟೇ ಇದೆ, ಹೈಕೋರ್ಟ್ ಏನು ಡಿಸಿಷನ್ ಕೊಡ್ತೈತೆ ಆ ಪ್ರಕಾರ ನಡ್ಕೊಳ್ತಾರೆ.
ಓಕೆ, ಹೈಕೋರ್ಟ್ ಸ್ಟೇದಲ್ಲಿ ಏನು ಮಾಡ್ತೀರಿ ಈಗ?
ಹೈಕೋರ್ಟ್ ಸ್ಟೇ ಎದಕ್ಕೈತಿ? ಟ್ರೇಡ್ ಸರ್ಟಿಫಿಕೇಟ್ ಏನು ಕ್ಯಾನ್ಸಲ್ ಕಾರ್ಪೊರೇಷನ್ ಮಾಡೈತಿ, ಅದ್ರ ಮೇಲೆ ಹೈಕೋರ್ಟ್ ಸ್ಟೇ ಐತಿ. ನಿಮ್ಮಲ್ಲಿ ಬೇರೆ ಕಾನೂನಲ್ಲಿ ಬೇರೆ ಮಾರ್ಗ ಅದಾವು. ಆಮೇಲೆ ಏನೈತಿ, ಅದು ಉತ್ತಂಗಿ ಚನ್ನಬಸಪ್ಪ ಸ್ಕೂಲು 98 ಮೀಟರ್ ಐತಿ, ಇವ್ರ ಪ್ರಕಾರ 100 ಮೀಟರ್ ಇರಬೇಕು. ಇವರು ನೀವು DC ಅವ್ರನ್ನ ಕಳಿಸ್ರಿ ಮೆಜರ್ಮೆಂಟ್ ಮಾಡಕ್ಕೆ, ನಾನು ಹೋಗ್ತೇನೆ.
ಆಯ್ತು, ಕೋರ್ಟಲ್ಲಿದೆಲ್ಲ ಬೆಲ್ಲದೀಗ.
98 ಮೀಟರ್ ಇತ್ತಂದ್ರೆ ಅದನ್ನ ಬಂದ್ ಮಾಡ್ರಿ.
ಬೆಲ್ಲ ಸರ, ನಾವೇನು ಹೇಳ್ತಾ ಇದ್ದೀವಿ, ಒಂದು ಲೈಸೆನ್ಸ್ ಕೊಡೋಕೆ ನಮ್ಗೆ ಏನು ಬೇಕೋ ಅವೆಲ್ಲವೂ ಅದಾವೆ.
100 ಮೀಟರ್ ಇರ್ಬೇಕಲ್ಲ ನಿಮ್ಮ ಪ್ರಕಾರ. ನಿಮ್ಮವರು ಅದು ತಪ್ಪು ಮೆಜರ್ಮೆಂಟ್ ಮಾಡಿ
ಆದಾಗ್ಯೂ ಆ ಟ್ರೇಡ್ ಲೈಸೆನ್ಸ್ಗೆ ಸ್ಟೇ ಆಗಿದೆ, ನಾವಿಲ್ಲ ಹೇಳೋದಿಲ್ಲ.
ಓಕೆ,
ನೀವು ಕೇಳಿಸ್ಲಿಲ್ಲ, ನೀವು ಮಾತಾಡ್
ಆ ಸ್ಟೇ ವೆಕೆಂಟ್ ಆಗಲಿ, ನಾವು ಕ್ರಮ ಕೈಗೊಳ್ತೀವಿ.
ಕಷ್ಟ ಹೋಗಿ ಆಗಿದೆ.
ಹಂಗಲ್ಲ ಅದು ಅಲ್ಲ, ಅದು 98 ಮೀಟರ್ಸ್ ಐತಿ. 98 ಮೀಟರ್ಸ್ ಇದ್ದಾಗ ಹೆಂಗೆ ಕೊಟ್ಟರು?
ಕಷ್ಟ ಆಗೋದ್ರು ಮಾತ್ರ ಬಾಕಿ, ಈಗ ಕಷ್ಟ ಆಗೋದ್ರು ಮಾತ್ರ ಬಾಕಿ.
ಅದನ್ನ ಮೆಜರ್ಮೆಂಟ್ ಮಾಡ್ರಲ್ಲ. ಈಗ 100 ಮೀಟರ್ಸ್ ಇತ್ತಂದ್ರೆ, 100 ಮೀಟರ್ಸ್ ಇದ್ರೆ ನೀವು ಕೊಡ್ಲಿಕ್ಕೆ ಬರಲ್ಲ.
ಕೋರ್ಟ್ ಸ್ಟೇಯಿಂದ ವೆಕೆಂಟ್ ಆದ ತತ್ಕ್ಷಣ ಕ್ರಮ ಕೈಗೊಳ್ತೇನೆ.
100 ಮೀಟರ್ಸ್ ಒಳಗಿದ್ರೆ
ಓಕೆ, ಈಗ
ನನಗೆ DC ಅವ್ರನ್ನ ಕಳಿಸ್ರಿ, ನಮ್ಮ ರೆವಿನ್ಯೂ DC ಅವ್ರನ್ನ. ಅವ್ರ ಸಮಕ್ಷಮದಲ್ಲಿ ನಾನು ನಿಲ್ತೇನೆ, ಮೆಜರ್ಮೆಂಟ್ ಮಾಡೋಣ. 100 ಮೀಟರ್ಸ್ ಕೆಳಗಿದ್ರೆ ಬಂದ್ ಮಾಡ್ರಿ.
ಓಕೆ, ಕಳಿಸಿ, ನೀವು ಕರೆದ್ರೆ ಬರ್ತಾರೆ ಅವರು.
ಅಲ್ಲ, ಅವ್ರು ಕಮಿಟ್ಮೆಂಟ್ ಮಾಡ್ಲಿ ಮಿನಿಸ್ಟ್ರು, ಮಿನಿಸ್ಟರ್ ಕಮಿಟ್ಮೆಂಟ್ ಮಾಡ್ರಿ ಅದನ್ನ.
ಓಕೆ,
ಸ್ಟೇ ಇದ್ದಾಗ ನಾನು ಏನು ಕಮಿಟ್ಮೆಂಟ್ ಮಾಡೋಕ್ಕೆ?
ಅಲ್ಲ, ಕೋರ್ಟ್ ಸ್ಟೇ ಬರೀ ಇದಕ್ಕಷ್ಟೇ ಐತಿ, ಟ್ರೇಡ್ ಸರ್ಟಿಫಿಕೇಟ್ಗೆ ಅಷ್ಟೇ,
ನೋಡು, ಟ್ರೇಡ್ ಲೈಸೆನ್ಸ್ ಕೂಡ ಸ್ಟೇ ಬಂದಿದೆ, ಅಷ್ಟೇ ವೆಕೆಂಟ್ ಆದ ತಕ್ಷಣ ಕ್ರಮ ಕೈಗೊಳ್ತಾ
ಇಲ್ಲ,
ಅದಕ್ಕಷ್ಟೇ ಸ್ಟೇ ಇದೆ.
ಇದ್ದೀನಿ.
ಓಕೆ
ಮಾನ್ಯ ಅಧ್ಯಕ್ಷರು, ನೀವು ನಮ್ಮ ಸಹಾಯಕ್ಕೆ ಬರಬೇಕು.
ಓಕೆ, ನಾವು ಯಾವಾಗಲೂ ವಿರುದ್ಧ ಮಾಡೋದಕ್ಕೆ.
ಯಾಕಂದ್ರೆ ನೀವು ಕಡೆ ನೀವು ಇಂಥದ್ದೆಲ್ಲ ಎನ್ಕರೇಜ್ ಮಾಡೋದಿಲ್ಲ.
ಓಕೆ.
ಆದ್ರೆ ಮಂತ್ರಿಗಳ ದಯಮಾಡಿ ನೀವು ಐತಲ್ಲ, ಇದು ನೀವು ಸರ್ಕಾರ ಅದ ಇಲ್ಲಿಗಲ್ ಸರಾಯಿ ಅಂಗಡಿ ಪರವಾಗಿದೆ ಅನ್ನೋಂಥ ಸಂದೇಶ ರಾಜ್ಯಕ್ಕೆ ಕೊಡಬೇಡ್ರಿ.
ಬೆಲ್ಲ ಸಾಹೇಬ್ರೆ, ನನಗೆ ಬೆಲ್ಲ ಸಾಹೇಬ್.